ರಾಜ್ಯದಲ್ಲಿ ಸರ್ಕಾರಗಳು ನೆಪ ಹೇಳಿಕೊಂಡು ರೈತರು ಮತ್ತು ಜನಸಾಮಾನ್ಯರ ಮೇಲೆ ಬರೆ ಎಳೆಯುತ್ತಿದ್ದಾವೆ. ಈ ಹಿಂದೆ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಕಾಂಗ್ರೆಸ್ ರೈತರನ್ನು ಮನವೊಲಿಸಿ ಮತ ಪಡೆದಿದ್ದಾರೆ. ಆದ್ರೆ ಅಧಿಕಾರಕ್ಕೆ ಬಂದ ಮೇಲೆ ಮತ್ತೆ ಬಿಜೆಪಿಯವರ ಕೆಲಸವನ್ನೇ ಮಾಡುತ್ತಿದ್ದಾರೆ. ಸಂವಿಧಾನವನ್ನು ಎರಡು ಪಕ್ಷಗಳು ಹಾಳು ಮಾಡಲು ಹೊರಟಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ಕೆಎಲ್ ಅಶೋಕ್ ದೂರಿದ್ದಾರೆ. ಇದೇ ಕಾರಣಕ್ಕೆ ಏಪ್ರಿಲ್ ಇಪ್ಪತ್ತಾರರಂದು ದಾವಣಗೆರೆಯಲ್ಲಿ ಸಂವಿಧಾನ ರಕ್ಷಕರ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ ಎಂದು ಅವರು ತಿಳಿಸಿದ್ದಾರೆ.
ಬೃಹತ್ತಾದಂಥ ನೂರ ಹದಿನೆಂಟು ಸಂಘಟನೆಗಳ ಒಂದು ಒಕ್ಕೂಟ. ಇದರ ವತಿಯಿಂದ ನಾವೊಂದು ಹೊಸ ಅಭಿಯಾನವನ್ನು ಶುರು ಮಾಡಿದ್ವಿ. ಸಂವಿಧಾನ ಉಳಿಸಿ ಅಭಿಯಾನವನ್ನು ಒಂದು ಎರಡು ತಿಂಗಳುಗಳಿಂದ ನಾವು ಆರಂಭ ಮಾಡಿದ್ದೀವಿ. ಎಲ್ಲ ಸಂಘಟನೆಗಳು ಒಗ್ಗೂಡಿ ಕರ್ನಾಟಕದಲ್ಲಿ, ಹಾಗೆ ಹೇಳಕ್ಕೋದ್ರೆ ಭಾರತದಲ್ಲೇ ಸಂಯುಕ್ತ ಕಿಸಾನ್ ಮೋರ್ಚಾದ ನಂತರದಲ್ಲಿ ಎಲ್ಲ ಸಂಘಟನೆಗಳು ಒಂದು ಐಕ್ಯತೆಯಿಂದ ಕೆಲಸ ಮಾಡುವ ಒಂದು ಪ್ರಯತ್ನ ಇದಾಗಿದೆ. ಇದರಲ್ಲಿ ಹಲವಾರು ಎರಡು ವರ್ಷದಿಂದ ಹಲವಾರು ಚಟುವಟಿಕೆಗಳನ್ನು ರಾಜ್ಯದಾದ್ಯಂತ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಎರಡು ಸಾವಿರದ ಇಪ್ಪತ್ತೇಳು ಮುನ್ನೋಟ ಎನ್ನುವಂಥ ಒಂದು ಹೊಸ ಪರಿಕಲ್ಪನೆಯನ್ನು ಮುಂದಿಟ್ಕೊಂಡು ಸಂವಿಧಾನ ಉಳಿಸ್ಲಿಕ್ಕೆ ಬದ್ಧವಾಗಿರುವಂಥ ಒಂದು ಲಕ್ಷ ಕಾರ್ಯಕರ್ತರು ಕಾರ್ಯಕರ್ತರು ಮತ್ತು ಕಾರ್ಯಕರ್ತೆಯರ ಒಂದು ಬದ್ಧತೆಯುಳ್ಳ ಒಂದು ತಂಡವನ್ನು ಕಟ್ಟಬೇಕು ಅಂತ ಹೇಳಿ ಮಾಡಿದ್ವಿ. ಇದರಲ್ಲಿ ಅಸಮಾನತೆ ಇರ್ಬೋದು, ಜಾತಿ ಶೋಷಣೆ ಇರ್ಬೋದು, ಬಡವ ಶ್ರೀಮಂತ ಇರ್ಬೋದು, ಅರಣ್ಯ ಹಕ್ಕು ಕಾಯ್ದೆಗಳದ್ದಿರ್ಬೋದು, ರೈತ ಎಲ್ಲ ಇಶ್ಯೂಗಳನ್ನು ಈ ಇದು ಇವರುಗಳು ಇದಕ್ಕೆ ಕೆಲಸವನ್ನು ಮಾಡ್ತಾರೆ. ಇದರ ಭಾಗವಾಗಿ ಈ ಸಂವಿಧಾನ ಉಳಿಸಿ ಅಭಿಯಾನ ಜನವರಿ ಇಪ್ಪತ್ತಾರನೇ ತಾರೀಕು ಆರಂಭ ಆಗುತ್ತೆ. ಜನವರಿ ಇಪ್ಪತ್ತಾರರಿಂದ ಮಾರ್ಚ್ ಇಪ್ಪತ್ತಾರರ ಒಳಗಡೆ ಮೂರು ತಿಂಗಳ ಈ ಅವಧಿಯಲ್ಲಿ, ತೊಂಬತ್ತು ದಿನಗಳ ಅವಧಿಯಲ್ಲಿ ಹತ್ತು ಸಾವಿರ ಜನ ಕಾರ್ಯಕರ್ತರನ್ನ ಮಾಡಬೇಕು ಅಂತೇಳಿ ರಾಜ್ಯದಾದ್ಯಂತ ತೀರ್ಮಾನ ಮಾಡಿ ಈ ಅಭಿಯಾನ ಶುರು ಮಾಡಿದ್ವಿ. ಈಗಾಗಲೇ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ಜನ ಇದಕ್ಕೆ ನೋಂದಾವಣೆ ಮಾಡ್ಕೊಂಡಿದ್ದಾರೆ. ನೋಂದಾವಣೆ ಮಾಡ್ಕೊಂಡಿದ್ದಂದ್ರೆ ಸುಮ್ಮನೆ ಬಂದು ಬಂದವರಿಗೆಲ್ಲ ನೋಂದಾವಣೆ ಮಾಡಿದ್ದಲ್ಲ. ಇದರಲ್ಲಿ ಅವಳ ಅವರ ಕ್ವಾಲಿಟಿ ಟೈಮ್ ಕನಿಷ್ಠ ದಿನಕ್ಕೆ ಒಂದು ಗಂಟೆನಾದರೂ ಕೂಡ ಸಂವಿಧಾನ ಉಳಿಸುವ, ಸಂವಿಧಾನದ ಆಶಯಗಳನ್ನು ಗೌರವಿಸುವ, ಸಂವಿಧಾನದ ಮೌಲ್ಯಗಳನ್ನು ಪ್ರೀತಿಸುವ ಮತ್ತು ಅದಕ್ಕೋಸ್ಕರ ಕ್ರಿಯೆಗಿಳಿಯುವಂಥ ಒಂದು ಪಡೆಯನ್ನು ತಂಡವನ್ನು ಕಟ್ಟಲಾಗ್ತದೆ. ಹಾಗಾಗಿ ಜನವರಿ ಇಪ್ಪತ್ತಾರರಿಂದ ಏಪ್ರಿಲ್ ಇಪ್ಪತ್ತಾರರವರೆಗೂ ಅಂತ ಅಂದ್ಕೊಂಡು ಏಪ್ರಿಲ್ ಇಪ್ಪತ್ತಾರಕ್ಕೆ ಕರ್ನಾಟಕದ ದಕ್ಷಿಣ ಮಧ್ಯ ಮಧ್ಯ ಕರ್ನಾಟಕದ ಎಲ್ಲ ಕೇಂದ್ರ ಬಿಂದುವಾದಂಥ ದಾವಣಗೆರೆಯಲ್ಲಿ ಈ ಸಮಾವೇಶ ನಡೀತಾ ಇದೆ. ಜನವರಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ. ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘದ ಬಸವರಾಜಪ್ಪರ ಅಧ್ಯಕ್ಷತೆಯಲ್ಲಿ ಅವರ ಕಚೇರಿಯಲ್ಲಿ ಏಳೆಂಟು ಸಮಾಲೋಚನೆ ನಡೀತದೆ. ಭಾರತ ಮತ್ತು ಕರ್ನಾಟಕದ ಭಾರತದ ಹಲವಾರು ರಾಜ್ಯಗಳ ಅತಿಥಿಗಳು ಅಲ್ಲಿ ಬರ್ತಾರೆ. ಬೆಳಗ್ಗೆ ಒಂದು ಹನ್ನೊಂದುವರೆಗೆ ಪೆರೇಡ್, ಹನ್ನೊಂದುವರೆಯಿಂದ ಹನ್ನೆರಡುವರೆಗೆ ಅತ್ಯಂತ ಶಿಸ್ತುಬದ್ಧವಾದ ಸಂವಿಧಾನದ ಪೀಠಿಕೆಯ ಟ್ಯಾಬ್ಲೋ ಮೆರವಣಿಗೆ ಕೂಡ ನಡೀತದೆ. ಸಂವಿಧಾನದ ಪೀಠಿಕೆ ಇಡೀ ಭಾರತಕ್ಕೆ ಮಾದರಿಯಾದ ಆದರ್ಶವಾದ ಪೀಠಿಕೆ. ಆ ಪೀಠಿಕೆಯನ್ನು ಎಲ್ಲರೂ ಅಳವಡಿಸ್ಕೋಬೇಕನ್ನುವಂಥ ಒಂದು ರೂಪಕವಾಗಿ ಅದು ನಡೀತದೆ. ಹನ್ನೆರಡು ಹನ್ನೊಂದುವರೆಯಿಂದ ಹನ್ನೆರಡುವರೆಗೆ, ಹನ್ನೆರಡುವರೆಯಿಂದ ಸಮಾವೇಶ, ಹನ್ನೆರಡುವರೆಯಿಂದ ಒಂದೂವರೆ ಊಟ ಇರುತ್ತೆ, ಒಂದೂವರೆಗೆ ಸಮಾವೇಶ ಆರಂಭಗೊಳ್ಳುತ್ತೆ. ಸುಮಾರು ಇಪ್ಪತ್ತಾರು ಕಲಾ ತಂಡಗಳು ಕರ್ನಾಟಕದ ಮತ್ತು ಭಾರತದ ವೈವಿಧ್ಯತೆಯನ್ನು ಸಾರುವ, ಸೌಹಾರ್ದತೆಯನ್ನು ಮಂತ್ರಿಗಳು, ಶಾಸಕರು ಎಲ್ಲರೂ ಕೂಡ ಅವರ ಆಡಿಯನ್ಸ್ ಆಗಿ ನಾವು ಬರ್ತೀವಿ ಅಂತ ನಾವು ಹೇಳ್ತಿದ್ದಾರೆ. ನಾವು ಯಾವುದೇ ಮುಖ್ಯ ರಾಜಕೀಯ ಪಕ್ಷ, ಯಾವುದೇ ರಾಜಕೀಯ ಪಕ್ಷದ ನಾವು ಇದ್ರ ಕಡೆಗೆ ಚಾವಣಿ ಕಡೆ ಕೆಲಸ ಮಾಡ್ತಿಲ್ಲ. ಆದ್ರಿಂದ ಹಾಗಾಗಿ ಯಾರನ್ನು ಕೂಡ ಅಧಿಕೃತ ಸಹ ಇದಕ್ಕೆ ನಾವು ಬರ್ತಾರೆ. ಜಗದೀಶ್ ಮೇವಾನಿ ಹೋರಾಟದ ಒಬ್ಬ ಇಂದ ಬಂದ ಎಮ್ ಎಲ್ ಎ ಆಗಿದ್ದರಿಂದ ಅವ್ರು ಮಾತ್ರ ಅವ್ರ ವೇದಿಕೆಯಲ್ಲಿ ಅವತ್ತು ಇಪ್ಪತ್ತೈದನೇ ತಾರೀಕು ಐದು ಗಂಟೆಗೆ ಇದಕ್ಕೆ ದಾವಣಗೆರೆ ತಲುಪುತ್ತೆ. ಶಾಮನೂರು, ದಾವಣಗೆರೆ ಶಾಮನೂರಿಂದ ಅಲ್ಲಿಂದ ಒಂದು ಐನೂರು ಜನ ಬೈಕ್ಗಳ ಜೊತೆಗೆ ಅವ್ರನ್ನ ಇದು ಮಾಡಲಾಗುತ್ತೆ. ಅದಕ್ಕೂ ಕೂಡ ಅಭೂತಪೂರ್ವ.